thank <laughs> you ಗದಗ್ ಜಿಲ್ಲೆಯಾದ್ಯಂತ ಸಾರ್ವಜನಿಕರು ಸಿಸಿ ಅಳವಡಿಸಿಕೊಂಡು ಸುರಕ್ಷಿತವಾಗಿರುವ ಮೂಲಕ ಪೊಲೀಸ್ ಇಲಾಖೆಯೊಂದಿಗೆ ಸಹಕರಿಸಬೇಕು ಎಂದು ಗದಗ ಜಿಲ್ಲಾ ಪೊಲೀಸ್ ಇಲಾಖೆ ಕಳೆದ ಫೆಬ್ರವರಿ ತಿಂಗಳಿನಿಂದ ಅಭಿಯಾನವನ್ನು ಹಮ್ಮಿಕೊಂಡಿದೆ ಕರ್ನಾಟಕ ಪಬ್ಲಿಕ್ ಸೇಫ್ಟಿ ಆಕ್ಟ್ ಮೂಲಕ ಪೊಲೀಸ್ ಇಲಾಖೆ ಈ ಜಾಗೃತಿ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಒಂದು ಸಾವಿರ ಸಿಸಿ ಕ್ಯಾಮರಾವನ್ನು ಅಳವಡಿಸಿಕೊಳ್ಳಲು ಪೊಲೀಸ್ ಇಲಾಖೆ ಕ್ರಮವಹಿಸಿದೆ ಎಂದು ಪೊಲೀಸ್ ಅಧೀಕ್ಷಕರಾದ ಬಿಎಸ್ ನೇಮಗೌಡ ತಿಳಿಸಿದ್ದಾರೆ ಸ್ವಯಂ ಆಗಿ ಸಿಸಿ ಕ್ಯಾಮೆರಾ ಅಳವಡಿಸಿಕೊಂಡು ಸಾರ್ವಜನಿಕರಿಂದ ಪೊಲೀಸ್ ತನಿಖೆಗೆ ಸಹಕಾರವಾದರೆ ಹಾಗೂ ಕಾನೂನು ಸುವ್ಯವಸ್ಥೆಗೆ ಉಪಯೋಗವಾದರೆ ಇಂತಹ ಸಾರ್ವಜನಿಕರಿಗೆ ಪೊಲೀಸ್ ಇಲಾಖೆ ವತಿಯಿಂದ ಸನ್ಮಾನಿಸುವ ಮೂಲಕ ಸಮುದಾಯ ರಕ್ಷಕ ಎಂದು ಅಭಿನಂದನಾ ಪತ್ರ ನೀಡಲಾಗುವುದು ಎಂದು ಬಿಎಸ್ ನೇಮಗೌಡ ಮನವಿ ಮಾಡಿದ್ದಾರೆ ಈ ಮೊದಲು ಸಿಸಿ ಕ್ಯಾಮೆರಾ ಅಳವಡಿಸಿಕೊಂಡು ಪೊಲೀಸ್ ತನಿಖೆಗೆ ಸಹಕಾರ ನೀಡಿದ ಪ್ರಥಮ ನಾಗರಿಕರಾದ ಶಶಿಧರ್ ಸಂಕಣ್ಣವರ್ ಇವರನ್ನ ಪೊಲೀಸ್ ಇಲಾಖೆ ಸನ್ಮಾನಿಸುವ ಮೂಲಕ ಸಮುದಾಯ ರಕ್ಷಕ ಎಂದು ಅಭಿನಂದನಾ ಪತ್ರವನ್ನು ನೀಡಿ ಗೌರವಿಸಿತು ವರದಿ ಚಂದ್ರಶೇಖರ್ ಸೋಮಣ್ಣನವಾರ್ ನಾವು ಎರಡು ಹಂತದ ಥರ್ಡ್ ಐ ಸಿಸ್ಟಮ್ ಅನ್ನು ಜಾರಿಗೆ ತಂದಿದ್ವಿ ಮೊದಲನೇ ಹಂತ ಗದಗ ಬೆಟಗೇರಿ ಅವಳಿ ನಗರದಲ್ಲಿ ಮಾಡಿದ್ವಿ ಈಗ ಎರಡನೇ ಹಂತ ಜಿಲ್ಲೆಯಾದ್ಯಂತ ನಾವು ವಿಸ್ತರಣೆ ಮಾಡಿದ್ವಿ ಇದು ಸರ್ಕಾರದ ಪರವಾಗಿ ನಾವು ಮಾಡ್ತಾ ಇರುವಂತಹ ಸರ್ವೆಲೆನ್ಸ್ ಸಿಸ್ಟಮ್ ಅನ್ನು ನಾವು ಮಾಡಿದ್ವಿ ಅದರ ಜೊತೆಗೆ ಏನು ನಮ್ಮ ಸಾರ್ವಜನಿಕ ಬಂಧುಗಳು ಕೂಡ ವಿಶೇಷವಾಗಿ ಸಿ ಟಿವಿ ಕ್ಯಾಮ್ರಾಗಳನ್ನು ಅಳವಡಿಸಬೇಕಂತೂ ನಾವೊಂದು ಅಭಿಯಾನ ತಗೊಳ್ತಾ ಕರ್ನಾಟಕ ಪಬ್ಲಿಕ್ ಸೇಫ್ಟಿ ಆಕ್ಟಲ್ಲಿ ಸೊ ಸಿಟಿ ವಿ ಅಳವಡಿಸಿ ಸುರಕ್ಷಿತವಾಗಿರಿ ಅಂತ ಒಂದು ಅಭಿಯಾನ ಮಾಡ್ತಾ ಇದೀವಿ ಫೆಬ್ರವರಿಯಿಂದ ಸ್ಟಾರ್ಟ್ ಮಾಡಿದ್ವಿ ಫೆಬ್ರವರಿ ಮಾರ್ಚಲ್ಲಿ ನಾವು ಆಲ್ರೆಡಿ ಆಲ್ಮೋಸ್ಟ್ ಒಂದು ಸಾವಿರ ಕ್ಯಾಮ್ರಾಗಳನ್ನು ಹಾಕಿಸಲಿಕ್ಕೆ ಕ್ರಮ ತೆಗೆದುಕೊಂಡ್ವಿ ಆ ರೀತಿ ಏನು ನಮಗೆ ಈ ಒಂದು ಯಾರಾದರೂ ಸಾರ್ವಜನಿಕರು ಹಾಕಿದಂಥ ಸಿ ಸಿ ಕ್ಯಾಮ್ರಾಗಳಿಂದ ನಮ್ಮ ತನಿಖೆಗೆ ಸಹಾಯವಾದರೆ ಅಥವಾ ಯಾವುದಾದ್ರೂ ಕಾನೂನು ಸುವ್ಯವಸ್ಥೆಗೆ ಅವರು ಅದರಿಂದ ಉಪಯೋಗ ಆದರೆ ಅವರಿಗೆ ವಿಶೇಷವಾಗಿ ಒಂದು ಅಭಿನಂದನೆ ಮಾಡುವಂಥದ್ದು ಮತ್ತು ಒಂದು ಸನ್ಮಾನ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಈ ಜಿಲ್ಲೆಯಿಂದ ಜಿಲ್ಲಾ ಪೊಲೀಸ್ ವತಿಯಿಂದ ಹಮ್ಮಿಕೊಂಡಿದ್ವಿ ನಾವು ಮತ್ತು ಎಡಿ ಸೆನ್ಸ್ ಅವರು ಡಿಸ್ಕಸ್ ಮಾಡಿ ಇದ್ರ ಬಗ್ಗೆ ಏನು ಮಾಡಬೇಕು ಅಂದಾಗ ಸಮುದಾಯ ರಕ್ಷಕ ಅಂತೇಳಿ ಅವ್ರಿಗೊಂದು ನಾವು ಪ್ರಶಂಸನಾ ಪತ್ರ ಕೊಡಬೇಕು ಅಂದ್ರೆ ಕಮ್ಯುನಿಟಿ ಪ್ರೊಟೆಕ್ಟರ್ ಅವರಿಂದ ನಮ್ಮ ಸಮುದಾಯ ರಕ್ಷಣೆ ಮಾಡಲಿಕ್ಕೆ ಹೆಲ್ಪ್ ಆಯಿತು ಅಂತೇಳಿ ಸೊ ಆ ಹಿನ್ನೆಲೆಯಲ್ಲಿ ಪ್ರಥಮವಾಗಿ ನಾವು ಇವತ್ತು ಶಶಿಧರ್ ಸಂಕಣ್ಣವರು ಇವರೊಂದು ಹಾಕಿದಂತಹ ಸಿಸಿ ಟಿವಿ ಕ್ಯಾಮರಾ ನಮಗೆ ಬಹಳ ಉಪಯೋಗ ಆಗಿದೆ ಏನು ನಾವು ಈ ಪ್ರಕರಣದಲ್ಲಿ ಆರೋಪಗಳನ್ನು ಪತ್ತೆ ಮಾಡಲಿಕ್ಕೆ ಬಹಳ ಉಪಯೋಗ ಆಗಿದೆ ಆದ್ರಿಂದ ಈ ದಿವಸ ನಾವು ಅವರಿಗೆ ಒಂದು ವಿಶೇಷ ಅಭಿನಂದನಾ ಪತ್ರ ಮತ್ತು ಒಂದು ಇಲಾಖೆಯಿಂದ ಸನ್ಮಾನ ಕೂಡ ಮಾಡಲಿಕ್ಕೆ ತೀರ್ಮಾನ ಮಾಡಿದೆ ಎಲ್ಲ ಸಾರ್ವಜನಿಕ ಬಂಧುಗಳಲ್ಲಿ ಏನು ವಿನಂತಿ ಇದೆ ಅಂತಂದರೆ ಹೆಚ್ಚು ಹೆಚ್ಚು ಎಲ್ಲರೂ ಸಿಸಿ ಟಿವಿ ಕ್ಯಾಮರಾಗಳನ್ನು ಅಳವಡಿಸಬೇಕು ಅದಕ್ಕೆ ಸ್ಪೆಸಿಫಿಕೇಶನ್ ಏನು ಇರಬೇಕು ಅನ್ನೋದ್ರ ಬಗ್ಗೆ ನಮಗೆ ಸಂಪರ್ಕ ಮಾಡಿದರೆ ನಾವು ಹೇಳ್ತೀವಿ ಎಷ್ಟು ಮೆಮ್ರಿ ಇರಬೇಕು ಮತ್ತು ಕ್ಯಾಮ್ರಾದ್ದು ಎಷ್ಟು ಏನು ಯಾವ ಕ್ವಾಲಿಟಿ ಇರಬೇಕು ಎಷ್ಟು ಸ್ಟೋರೇಜ್ ಇರಬೇಕು ಅದ್ರ ಬಗ್ಗೆ ನಾವೆಲ್ಲ ಹೇಳ್ತೀವಿ ಇದರಿಂದ ಅವ್ರಿಗೂ ಅನುಕೂಲ ಆಗ್ತದೆ ಪ್ಲಸ್ ಬೇರೆ ಸಾರ್ವಜನಿಕರು ಕೂಡ ಅನುಕೂಲ ಆಗ್ತದೆ ಇವತ್ತು ಇವ್ರಿಗೇನೆ ಶಶಿಧರ್ ಸಂಗಣವ್ರಿಗೆ ಹೆಲ್ಪ್ ಆಗುತ್ತೆ ಅಂತಲ್ಲ ಈ ರೀತಿ ಬೇರೆ ಬೇರೆದವ್ರಿಗೆ ಯಾರಾದರೂ ಅಫೆನ್ಸ್ ಆದಾಗ ನಮಗೆ ಹೆಲ್ಪ್ ಆಗ್ತದೆ ಇಮಿಡಿಯೇಟ್ಲಿ ನಮಗೆ ಕ್ಲೂ ಸಿಗ್ತದೆ ಪತ್ತೆ ಮಾಡಲಿಕ್ಕೆ ಹೆಲ್ಪ್ ಆಗ್ತದೆ ಸಿ ಸಿ ಕ್ರೈಮ್ ಪ್ರಿವೆನ್ಷನ್ ಮಾಡಲಿಕ್ಕೆ ಕ್ರೈಮ್ ಡಿಟೆಕ್ಷನ್ ಮಾಡಲಿಕ್ಕೆ ಮತ್ತು ಕನ್ವೆಕ್ಷನ್ ಮಾಡಲಿಕ್ಕೂ ಕೂಡ ತಗೊಳ್ಳಿಕ್ಕೂ ಕೂಡ ನಮಗೆ ಹೆಲ್ಪ್ ಆಗ್ತದೆ ಆದ್ದರಿಂದ ಗದಗ ಬೆಟಗೇರಿ ಅವಳಿ ನಗರದ ಮತ್ತು ಗದಗ ಜಿಲ್ಲೆಯ ಎಲ್ಲ ಸಾರ್ವಜನಿಕ ಬಂಧುಗಳಲ್ಲಿ ಗದಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ಮತ್ತು ಪೊಲೀಸ್ ಇಲಾಖೆ ವತಿಯಿಂದ ನಾನು ವಿನಂತಿ ಮಾಡ್ಕೊಳ್ತೀನಿ ನಮ್ಮ ಏನು ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರು ವಿಶೇಷ ಅಭಿಯಾನವನ್ನು ತೆಗೆದುಕೊಂಡಿದ್ದಾರೆ ತಾವೆಲ್ಲ ಎಲ್ಲ ಎಸ್ಟಾಬ್ಲಿಷ್ಮೆಂಟ್ಗಳಲ್ಲಿ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ಸ್ ಇರ್ಬೋದು ಮನೆಗಳಿರ್ಬೋದು ಯಾರು ಸ್ವಲ್ಪ ಸ್ಥಿತಿವಂತರಿದ್ದಾರೆ ಯಾರು ಅಫರ್ಡೆಬಲ್ ಇದ್ದಾರೆ ಅವರು ಹೆಚ್ಚು ಹೆಚ್ಚಿಗೆ ಸಿ ಸಿಟಿವಿ ಅಳವಡಿಸುವ ಮುಖಾಂತರ ತಮ್ಮ ಸ್ವರಕ್ಷಣೆಗೆ ಸಮಾಜದ ರಕ್ಷಣೆಗೆ ಮತ್ತು ಇಲಾಖೆಯ ಒಂದು ಒಳ್ಳೆ ಕೆಲಸಕ್ಕೆ ತಾವೆಲ್ಲ ಸಹ ಸಹಾಯಕಾರಿಯಾಗಿ ಕೆಲಸ ಮಾಡಬೇಕಂತ ನಾನು ಕೇಳ್ತೇನೆ